ಹಾಯ್ ಹಲೋ ನಮಸ್ಕಾರ, ಸಿರಿ ಅಡುಗೆಗೆ ಸ್ವಾಗತ. ಇವತ್ತು ನಾ ಟೊಮಟೊ ಭಾತ್ ಮಾಡತ್ತಿದ್ದೆ ನೋಡ್ರಿ. ಕುಕ್ಕರ್ ಇಟ್ಕೊಂಡಿದ್ದೆ ನೋಡ್ರಿ, ಚಂದ ಕಾಯ್ಬೇಕು ಕುಕ್ಕರು. ಕಾದ್ಮೇಲೆ
ಎಣ್ಣೆ ಹಾಕೊಂಬರ್ರಿ. ಎಣ್ಣೆ ಒಂದು ಎರಡು ಸ್ಪೂನ್ ಅಷ್ಟು ಹಾಕೊಂಡ್ರೆ ಸಾಕ್ರಿ. ನಾ ಒಂದು ಗ್ಲಾಸ್ ಅಕ್ಕಿ ಮಾಡ್ಲತ್ತಿದೆ ನೋಡ್ರಿ ಟೊಮಟೊ ಭಾತು. ಇವು ಚಕ್ಕೆ, ಲವಂಗ, ಜೀರಿಗೆ ಹಾಕೊಂಡಿನಿ ನೋಡ್ರಿ. ಚಕ್ಕೆ ಒಂದು ಸ್ವಲ್ಪ, ಲವಂಗ ಎರಡು, ಜೀರಿಗೆ ಸ್ವಲ್ಪ. ನಾ ಒಂದೇ ನೀರು ಕುಡಿಯೋ ಗ್ಲಾಸ್ಲಿಂದ ಅಕ್ಕಿ ಇಟ್ಟೀನಿ ರೀ, ಅದಕ್ಕೆ ಇಷ್ಟೇ ಮಾಡ್ಕೊಲತ್ತಿದೆ.
ಇವೆಲ್ಲ ಮಸಾಲೆಗಳು ಸೇರಿ ಒಂದು ಸ್ಪೂನ್ ಆದರೆ ಸಾಕು.
ಇವಾಗ ಒಂದು ಅರ್ಧ ಉಳ್ಳಾಗಡ್ಡಿ ಹಾಕೊಲತ್ತೀನಿ ನೋಡ್ರಿ. ಎರಡು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಆಗತನ ಕೈ ಆಡಿಸ್ತಾ ಇರಬೇಕು. ಇವಾಗ ಸ್ವಲ್ಪ ಕರಿಬೇವು ಹಾಕೋಬೇಕ್ರಿ. ಪುದೀನ, ಕೊತ್ತಂಬರಿ ಸಾರಿ. ಇವಾಗ ಸ್ವಲ್ಪ ಪುದೀನ ಹಾಕೋಬೇಕು. ಇವಾಗ ಮೂರು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡೇನ್ರಿ. ಅರ್ಧ ಉಳ್ಳಾಗಡ್ಡಿ ಅದ ನೋಡ್ರಿ, ಈರುಳ್ಳಿ ಇದು ಹಾಕೊಂಬೇಕ್ರಿ. ಟೊಮೆಟೊ ಭಾತ್ ಐತಲ್ರಿ, ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಇರಬೇಕು. ಸ್ವಲ್ಪ ಮೆತ್ತ ಕುದೀಲ್ರಿ ಇವು. ಇವಾಗ ಮೆತ್ತ ಕುದ್ದಾವ ನೋಡ್ರಿ. ಸ್ವಲ್ಪ ಎಣ್ಣೆಗೆ ಹಿಂಗೆ ಕೈ ಆಡಿಸ್ತಾ ಇರ್ಬೇಕ್ರಿ. ಎಣ್ಣೆ ಕೈ ಆಡಿಸ್ಕೊತಿದ್ರೆ ಮೆತ್ತ ಕುದೀತಾವ. ಒಂದು ಸ್ಪೂನ್ ಉಪ್ಪು ಹಾಕ್ಬೇಕ್ರಿ. ಒಂದು ಸ್ವಲ್ಪ ಅರಿಶಿನ, ಅರ್ಧಕ್ಕಿಂತ ಕಮ್ಮಿ. ಒಂದು ಸ್ಪೂನು ಅಲ್ಲ ಬೆಳಗಡಿ ಪೇಸ್ಟ್ ಅದ. ಒಣಮೆಣಸಿನ್ಕಾಯಿ ಖಾರ ಅದ ನೋಡ್ರಿ ಒಣಗಿಂದು. ಅರ್ಧ ಸ್ಪೂನ್ಗಿಂತ ಕಮ್ಮಿ ಹಾಕೊಂಡಿನಿ, ಯಾಕಂದ್ರೆ ಎಲ್ಲ ಎರಡು ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೆ ಅಲ್ಲ ರೀ. ಒಂದು ಸ್ಪೂನು ಧನಿಯಾ ಪೌಡ್ರು, ಅರ್ಧ ಸ್ಪೂನು ಗರಂ ಮಸಾಲ, ಇದು ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಒಂದೆರಡು ಸ್ಪೂನಷ್ಟು ಶೇಂಗಾ ಹಾಕೋಬೇಕ್ರಿ. ನಿಮಗೆ ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಇಲ್ಲ, ಆಪ್ಷನಲ್ಲು. ಇವು ಬಟಾಣಿ ಅದಾವ ನೋಡ್ರಿ, ಒಂದೆರಡು ಗಂಟೆ ನೆನೆಸಿಟ್ಟೀನಿ ರೀ. ಒಣಗಿದ ಬಟಾಣಿ ಅದಾವ್ರಿ. ನಿಂಬಲ್ಲಿ ಹಸಿ ಬಟಾಣಿ ಇದ್ರೆ ಹಸಿ ಹಾಕೋಬೋದ್ರಿ. ಇವಾಗ ಇದಕ್ಕೆ ಅಕ್ಕಿ ಸೇರಿಸ್ಕೊಂಬರ್ರಿ. ಅಕ್ಕಿ ಎರಡು ಕೆಪಿ ತೊಳೆದು ಒಂದು ಹದಿನೈದು ನಿಮಿಷ ನೆನೆ ಇಟ್ಟಿರ್ತೀನಿ ರೀ. ನೆನೆಲಕ್ಕಿಟ್ಟು ಈಗ ಅಕ್ಕಿ ಹಾಕೊಲತ್ತೀನಿ. ಸ್ವಲ್ಪ ಚಂದ ತಿರುಗಿಸ್ಕೋಬೇಕು ಇದಕ್ಕೆ, ಕೆಳಗ ಮ್ಯಾಗ ಮಿಕ್ಸ್ ಮಾಡ್ಕೋಬೇಕು. ಒಂದು ಸೆಕೆಂಡ್ ಬಿಟ್ಟು ಇದಕ್ಕೆ ನೀರು ಹಾಕ್ಬೇಕ್ರಿ. ಇವಾಗ ನೋಡ್ರಿ, ಇವಾಗ ಅಕ್ಕಿ ಎಲ್ಲ ಎಣ್ಣೆ ಸಾರಿ ಎಣ್ಣೆ ಎಲ್ಲ ಚಂದ ಅಕ್ಕಿಯಾಗ ಹೀರ್ಕೊಂಡದ್ ನೋಡ್ರಿ. ಇವಾಗ ನೀರು ಹಾಕಾರ್ರಿ. ಇದೇ ಗ್ಲಾಸಿಂದ ಅಕ್ಕಿ ತಕೊಂಡಿನ್ರಿ ಒಂದು ಗ್ಲಾಸು. ಇವಾಗ ಎರಡು ಗ್ಲಾಸ್ ನೀರು ಹಾಕಾರ್ರಿ. ನಿಮಗೆ ಸ್ವಲ್ಪ ಕಮ್ಮಿ ಹಾಕೋಬೇಕಂದ್ರೆ ಹಾಕೋರಿ, ಉದ್ರ ಉದ್ರ ಬೇಕಂದ್ರೆ. ಇದು ಸ್ವಲ್ಪ ಮೆತ್ತಗೈತದ ರೀ, ಭಾಳ ಮೆತ್ತಗೇನಾಗಲ್ಲ, ಸ್ವಲ್ಪ ಮೆತ್ತಗೈತದ. ಇವಾಗ ಉಪ್ಪೆಲ್ಲ ನೋಡ್ಕೊರಿ, ಚೆಕ್ ಮಾಡ್ಕೊರಿ.
ನಂಬಲ್ಲೆಲ್ಲ ಚಂದ ಅದ ನೋಡ್ರಿ.
ಕುಕ್ಕರ್ ಮುಚ್ಚಿಡ್ತೀನಿ ರೀ.
ಒಂದು ವಿಜಿಲ್ ಹಾಕೊಂಡ್ರೆ ಸಾಕ್ರಿ. ಆಲ್ರೆಡಿ ಹದಿನೈದು ನಿಮಿಷ ಅಕ್ಕಿ ನೆಂದಾವ್ರಿ ಯಾವಾಗಲೇ.
ಮುಗ್ದದ ನೋಡ್ರಿ, ಇದು ವಿಸಿಲ್ ಆಯಿತು. ತೆಗೆದು ನೋಡರ್ರಿ.
ನೋಡ್ರಿ, ಚಂದ ಆಗ್ಯದ ನೋಡ್ರಿ, ಕಲರ್ಫುಲ್ಲಾಗಿ. ನೀವು ಮಾಡಿ ನೋಡ್ರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ನೋಡ್ರಿ, ಈಗ ಹೂವದಂಗೆ ಮೆತ್ತಗಾಗ್ಯದ ನೋಡ್ರಿ ಟೊಮೆಟೊ ಬಾತ್. ಟೇಸ್ಟನ್ನು ಸೂಪರ್ ಆಗ್ಯದ ರೀ.